ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ರಾಮನಗರ ಬಾಪೂಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ಗುರುಪೌರ್ಣಿಮೆ ಆಚರಣೆ. ವಿದ್ಯಾರ್ಥಿಗಳಿಂದ ಅಧ್ಯಾಪಕರಿಗೆ 101 ದೀಪಗಳ ಆರತಿ. ರಾಮನಗರದ ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿಯ ಪದವಿ ಪೂರ್ವ ಕಾಲೇಜಿನಲ್ಲಿ ಗುರುಪೌರ್ಣಿಮೆ ಹಬ್ಬವನ್ನು ಭಕ್ತಿಭಾವದಿಂದ ಹಾಗೂ ಉತ್ಸಾಹಭರಿತವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನವವಾಗಿ ಆಯ್ಕೆಯಾದ ಪ್ರಥಮ ಹಾಗೂ ದ್ವಿತೀಯ ವರ್ಷದ ವಿದ್ಯಾರ್ಥಿ ಪ್ರತಿನಿಧಿಗಳು ಕಾಲೇಜಿನ ಆವರಣವನ್ನು ರಂಗೋಲಿಯೊಂದಿಗೆ ಅಲಂಕರಿಸಿ ಹೂವಿನ ವೃಷ್ಟಿ ಮಾಡುತ್ತಾ ಅಧ್ಯಾಪಕರಿಗೆ ಆತ್ಮೀಯವಾಗಿ ಸ್ವಾಗತಿಸಿದರು. ಎಲ್ಲ ಅಧ್ಯಾಪಕರ ಪೂಜೆ ನಡೆಸಲಾಯಿತು. ಜೊತೆಗೆ 101 ದೀಪಗಳ ಓವಾಳಣೆ ಸಲ್ಲಿಸಿ ವಿಶಿಷ್ಟ ರೀತಿಯ ಗುರುವಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವಗುರು ಮಹರ್ಷಿ ವ್ಯಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಎಲ್ಲ ಅಧ್ಯಾಪಕರಿಗೆ ಗುರುದಕ್ಷಿಣೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರು ಮಾತನಾಡುತ್ತಾ ಹೇಳಿದರು, ತಾಯಿ, ತಂದೆ, ಗುರು ಹಾಗೂ ಸಮಾಜವೆಂಬವು ನಿಮ್ಮ ನಿಜವಾದ ಗುರುಗಳು. ಇವರ ರಕ್ಷಣೆ ನೆರಳಲ್ಲಿ ನಾವು ಜೀವನದ ವಿವಿಧ ಕನಸುಗಳನ್ನು ಈಡೇರಿಸುತ್ತೇವೆ. ಯಾರು ಏನೇ ಕೊಟ್ಟರೂ ಅಥವಾ ಕೊಡದೇ ಇದ್ದರೂ ಅವರ ಕೃಪೆಯ ನೆರಳು ಎಂದಿಗೂ ಕಡಿಮೆಯಾಗದು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಗುರುಗಳ ಆಜ್ಞೆಯನ್ನು ಶಿರೋಭೂಷಣವಾಗಿ ಅಂಗೀಕರಿಸಿ ತಮ್ಮ ಸಾಧನೆಯನ್ನು ಪೂರ್ಣಗೊಳಿಸಬೇಕು. ಈ ಸಂದರ್ಭದಲ್ಲಿ ಎಲ್ಲ ಅಧ್ಯಾಪಕರು, ಕಾಲೇಜಿನ ಸಿಬ್ಬಂದಿ ವರ್ಗ ಹಾಜರಿದ್ದರು. ಕುಮಾರಿ ನಮ್ರತಾ ದೇಶಪಾಂಡೆ ಹಾಗೂ ಪ್ರತಿನಿಧಿಗಳೆಲ್ಲ ಈ ಕಾರ್ಯಕ್ರಮವನ್ನು ಸಂಯೋಜಿಸಿದರು. ಕುಮಾರಿ ಪ್ರಜ್ಞಾ ನಾಯಕ್ ಹಾಗೂ ಅವರ ಸಹಚರರು ಪ್ರಾರ್ಥನೆ ಸಲ್ಲಿಸಿದರು. ಜನರಲ್ ಸೆಕ್ರೆಟರಿ ಕುಮಾರಿ ಪ್ರತೀಕ್ ದೇಸಾಯಿ, ಕ್ರೀಡಾ ಪ್ರತಿನಿಧಿ ಪ್ರವೇಶ್ ಹರಿಜನ್, ಮಹಿಳಾ ಪ್ರತಿನಿಧಿ ನಮ್ರತಾ ದೇಶಪಾಂಡೆ, ಸಾಂಸ್ಕೃತಿಕ ಪ್ರತಿನಿಧಿ ಶ್ರದ್ಧಾ ಗೌಡೆ ಹಾಗೂ ಅಭಿಷೇಕ್ ಮಿರಾಶಿ, ವೈಷ್ಣವಿ ಕಾಣ್ಕೋಣ್ಕರ್, ಪ್ರಗತಿ ದೇಸಾಯಿ, ಮಯಾಂಕ್ ಕಾಂಬ್ಳೆ, ಎನ್ಎಸ್ಎಸ್ ಸ್ವಯಂ ಸೇವಕರು ಮತ್ತು ಎಲ್ಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಅಮೂಲ್ಯವಾದ ಕೊಡುಗೆ ನೀಡಿದರು.
प्रभु आंखों में बस जाओ, अंधेरे दिल में आकर के परम ज्योति जगा देना। बहा दो प्रेम की गंगा, दिलों में प्रेम का सागर, हमें आपस में मिलजुल कर प्रभु रहना सिखा देना। हमारा धर्म हो सेवा, हमारा कर्म हो सेवा, सदा ईमान हो सेवा, व सेवक चल।